ಅಲ್ಲಿ ಬರಿ. ನೆಟ್ಕೆ ಬಂತು, ದೃಷ್ಟಿಯಾಗಿದೆ ಅನ್ಸುತ್ತೆ. ನೈಟೆಲ್ಲ ಚೆನ್ನಾಗಿ ರೆಡಿ ಆಗಿದ್ನಲ್ಲ, ಅದಕ್ಕೆ ಹಾಯ್ ಮಾಡು. ಹಿಂಗೆ ಮಾಡೋದು ವಿಡಿಯೋದಾಗ ಬರುತ್ತೆ. Welcome back to Deepu Gowda YouTube channel. ಇವತ್ತು ನಾನು, ಆಶಾ ಅಕ್ಕ, ಇನ್ನೊಬ್ರು ಅವ್ರ ಮುಖ ತೋರ್ಸಲ್ವಂತೆ. ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಅಂತಂದ್ರೆ ನಮ್ಮ ಊರು ಮಾಯಮ್ಮ ದೈತಮ್ಮ ಕೋಣೆಚಿಕ್ಕಮ್ಮ ವರದರಾಯ ಸ್ವಾಮಿ ಅವ್ರದ್ದು ಜಾತ್ರೆ ಇದೆ. ಅದಕ್ಕೆ ನೈಟ್ ಜಾತ್ರೆ ಇರೋದು. ಇವತ್ತು ಬೆಳಗ್ಗೆನೆ ಎಲ್ಲ ನೋಡೋಣ ಅಂತ ಇವಾಗ ಆಲ್ಮೋಸ್ಟ್ 8:45. ನಾನು ಆಶಾ ಅಕ್ಕ ಹೋಗ್ತಾ ಇದ್ದೀವಿ. ಆಶಾ ಅಕ್ಕಂಗೆ ಫಸ್ಟ್ ಟೈಮು, ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ವಿ. ಆಶಾ ಅಕ್ಕನ ಕರ್ಕೊಂಡು ಹೋಗಿರ್ಲಿಲ್ಲ, ಅವ್ರು ಬಂದಿರಲಿಲ್ಲ. ಇವಾಗ ಆಶಾ ಅಕ್ಕನೇ ಡ್ರೈವರು. ತಿರ್ಗಾ ಪಾಪ ನನಗೋಸ್ಕರ ಬೇಜಾರು ಮಾಡ್ಕೊಂಡಲ್ಲೇ ಬಂದಿದ್ದಾರೆ. ಫಸ್ಟ್ ಹೇಳ್ಬೇಕಂದ್ರೆ thanks ಹೇಳ್ಬೇಕು ಅಕ್ಕನಿಗೆ. ಇವಾಗ ಅಲ್ಲಿ ಏನೇನಾಗುತ್ತೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಿರ್ಗಾ ಕಮೆಂಟು ಮಾಡಿ. ಮೆಹಂದಿ ಹಾಕ್ಸ್ಕೊಂಡಿದ್ದೀನಿ, ನೇಲ್ ಎಕ್ಸ್ಟೆನ್ಷನ್ನು, ಅಕ್ಕನಿಗೂ ಮೆಹಂದಿ ಹಾಕ್ಸಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಬಾಸ್, ಇಲ್ಲಿ ನಮ್ಮ ಊರಿಗೆ ಎಂಟ್ರಿ. ಆರ್ಚ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ದಾರಿಯಲ್ಲಿ ಗಾಡಿ ಹೋಗೋದು.
ದಾರಿ ಹಂಗಿಂದ ಹೋಗೋದಿದೆ, ಹಂಗೆ ಅಲ್ಲಿದೆ ನೋಡಿ ಜಾಗ.
ಮಣ್ ರೋಡ.
ಎಸ್, ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆಯಾ? ಹೋಗ್ಬೋದು, ದೊಡ್ಡ ದೊಡ್ಡ ಕಾರ್ಗಳೇ ಹೋಗಿದೆ ನೋಡಿ.
ನೈಟ್ ಆದ್ರೆ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ.
ಎಸ್ ಗಾಯ್ಸ್, ನೈಟು ಲೈಟಿಂಗ್ಸ್ ತೋರಿಸ್ತೀನಿ ಯಪ್ಪ ಹೆಂಗಿದೆ ಹೆಂಗಿರುತ್ತೆ ಅಂತ. ಇದು ಎಂಟ್ರೆನ್ಸು, ಹಿಂಗೆ ಹೋಗೋದು. ಎಷ್ಟು ಬಿಸಿಲಿದೆ ಗೊತ್ತಾ, ಸಿಕ್ಕಾಪಟ್ಟೆ ಬಿಸಿಲು. ನಾವು ಗಾಯ್ಸ್ ಲಾಸ್ಟ್ ಟೈಮ್ ಬಂದಾಗ ಆಟೋದಲ್ಲಿ ಬಂದಿದ್ವಿ, ಇವಾಗ ಕಾರಲ್ಲಿ ಬರ್ತಾ ಇದೀವಿ.
ಈ ಸಲ ಫ್ಲೈಟ್.
ನೆಕ್ಸ್ಟ್ ಫ್ಲೈಟ್ ಇಲ್ಲಿ ಲ್ಯಾಂಡ್ ಮಾಡಕ್ ಜಾಗ ಇಲ್ಲ, ಅದಕ್ಕೆ ನೆಕ್ಸ್ಟ್ ಕಾರಲ್ಲೇ ಬರ್ತೀವಿ.
ಎಲ್ಲ.
ಇನ್ನ ಮುಂದೆ ಹೋಗಿ ಕಾರ್ ಪಾರ್ಕಿಂಗ್ ಇಲ್ಲ, ಇಲ್ಲೇ ಮಾಡ್ತೀರಾ ಸೈಡಲ್ಲೇ? ಗಾಯ್ಸ್, ನಾನು ಲಾಸ್ಟ್ ಟೈಮು ಇಲ್ಲಿ ಇದೇ ಸ್ಪಾಟಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ದೆ. ಇವಾಗ ಫುಲ್ಲು ನೀಟಾಗಿದೆ.
ಇದೇನಾ ದೇವಸ್ಥಾನ?
ಎಸ್, ಇದೆ, ಇದೇ ನಮ್ಮ ದೇವಸ್ಥಾನ. ಕಾರ್ ಪಾರ್ಕಿಂಗ್ ಒಳಗಡೆ ಎಲ್ಲ ಇಲ್ಲ, ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡಬೇಕು, ಇಲ್ಲೇ ಎಲ್ಲಾದ್ರೂ. ಎಸ್, ಜಾತ್ರೆ ಟೈಮಲ್ಲಿ ಹಿಂಗೆ ಕಾಣಿಸ್ತಿದೆ. ಇದು ಮಾರ್ನಿಂಗ್, ನೈಟ್ ಹೆಂಗ್ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮ್ಗಳಿಗೆ. ಬಟ್ ಇವಾಗ ಸ್ವಲ್ಪ ಕಮ್ಮಿ ಇದಿದೆ, ಏನಂದ್ರೆ ಕಾರ್ಗಳು. ನೈಟ್ ಫುಲ್ ಜಾತ್ರೆ ವೈಬ್ಸ್ ತರ ಇರುತ್ತೆ. ಎಸ್, ಹೆಂಗ್ ಕಾಣಿಸ್ತಿದೆ ಅಂದ್ರೆ ಸಕ್ಕತ್ತಾಗಿದೆ. ಚೆನ್ನಾಗಿ ಕಾಣಿಸ್ತಾ ಇದೀವಿ ತಾನೆ?
ಮಕ ಎಲ್ಲ ಬಾಡೋಗೈತೆ.
ಇವಾಗ ಈ ಡೈಲಾಗ್ ಬೇಕಾ? ಹಿಂದೆ ಇರೋರು ಯಾರೋ. ನಾನೊಂದು ಹೇಳಲಾ? ಇವಾಗ ನಾವು ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀವಿ, ದರ್ಶನ ಆದ್ಮೇಲೆ ನಿನ್ ಮುಖನೂ ಚೇಂಜ್ ಆಗುತ್ತೆ, ನನ್ನ ಮುಖನೂ ಚೇಂಜ್ ಆಗುತ್ತೆ. ಅದು ನನ್ನ ನಂಬಿಕೆ. ನೀನೇನಂತ್ಯ?
ಸರಿ, ನೀವ್ ಹೇಳ್ದಂಗೆ ಆಗ್ಲಿ ದೀಪು ಅವರೇ.
ಗೈಸ್, ಒಳಗಡೆ ಸಿಕ್ಕಾಪಟ್ಟೆ ಜನ. ಹಿಂಗೋ ಹಂಗೋ ಹಿಂಗೋ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಎಂಟ್ರೆನ್ಸ್ ಹಾಕಿದ ಜಾಗದಲ್ಲೇ ವಾಪಸ್ ಬಂದ್ವಿ. ಇವಾಗ ನೈಟ್ ಇನ್ನೂ ಒಂದ್ಸಲಿ ದರ್ಶನ ಮಾಡೋಣ. ಇವಾಗ ಅಷ್ಟು ಸಿಕ್ಕಾಪಟ್ಟೆ ಜನ, ನೂಕಾಟ. ಅಕ್ಕಂಗೆ ಸ್ವಲ್ಪ ನೂಕಾಟ ಆಯ್ತು ಅನ್ಸುತ್ತೆ, ಬಟ್ ಚೆನ್ನಾಗಿತ್ತು. ನಿನ್ಗೆ ಅಕ್ಕ?
ಚೆನ್ನಾಗಿದೆ ದರ್ಶನ, ಚೆನ್ನಾಗಾಯ್ತು.
ಹಾ, ನಾವು ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಬಂದಿದ್ವಿ. ದರ್ಶನ ಚೆನ್ನಾಗಾಯ್ತು, ಬಟ್ ಜನ ಜಾಸ್ತಿ, ನೂಕಾಟ ನೂಕಾಟ ನೂಕಾಟ. ನೈಟು ನೂಕಾಟ ಇರುತ್ತೆ, ಬಟ್ ಇಷ್ಟೊಂದಿರಲ್ಲ, ಬೇಗ ಬೇಗ ಬಿಡ್ತಾರೆ ಅಂತ ಅನ್ಕೊಂಡಿದೀನಿ. ನೋಡೋಣ.
ಇಷ್ಟು ಜನ ಯಾಕೆ ನಿಂತಿದ್ದಾರೆ ಅಂದರೆ ಇದರಲ್ಲೂ ಒಂದು ಚಿಕ್ಕ ಸ್ಟೋರಿ ಇದೆ. ಇದು ಮಂಗಳವಾರ ಬೆಳಗ್ಗೆ ಎಲ್ಲರೂ ಗಂಗೆ ಪೂಜೆ ಮಾಡಿ, ಪೂಜೆ ಮಾಡಿರೋ ನೀರನ್ನ ಮನೆಗೆ ತೊಗೊಂಡೋಗಿ ಹುಳ್ಳಿಕಾಳನ್ನ ಬೇಯಿಸಿ ಅಡುಗೆ ಮಾಡ್ಕೊಂಡು ತಿಂತಾರೆ. ಇವತ್ತು ಯಾರ ಮನೇಲೂ ಅನ್ನನ ಮಾಡೋದಿಲ್ಲ ಅಂತೆ. ಒಂದು ಆಂಟಿಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ದೇವ್ರು ಬಂದರು. ನೋಡಿ ನಮ್ಮ ಮಾಯಮ್ಮ ತಾಯಿನ.
ನಿಮ್ಮ ಮನೆ ಎಲ್ಲಿ? ಅಲ್ಲಿ ಅಂದ್ರೆ ಎಲ್ಲಿ?
ಮ್ಯಾಲೆ.
ಮೇಲಂದ್ರೆ ಮೇಲ.
ಮ್ಯಾಲೆ, ನಮ್ಮ ಮನೆ ಮ್ಯಾಲೆ. ನಡಿ ಹೋಗೋ ಆದಿಲಿ.
ನೀವು ಇಲ್ಲಿ ಏನ್ ಬಂದಿದ್ದೀರಾ?
ನಮ್ಮ ಅಪ್ಪನ ಮನೆ ದೇವ್ರ ನೋಡಕ್ ಬಂದೀವಿ.
ನಿಮ್ಮ ಅಪ್ಪನ ಮನೆಗಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಇಲ್ಲೇ ಅಲ್ವ ಇಲ್ಲಿಗೆ ಕೊಟ್ಟಿರೋದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಓ, ಇಲ್ಲೇನಾ? ಇಲ್ಲಿ ನನ್ನ ಫ್ರೆಂಡ್ ಸಚಿನ್ ಮನೆಗೆ ಬಂದ್ವಿ. ಸಖತ್ತಾಗಿದೆ ಮನೆ ಮಾತ್ರ, ತುಂಬ ಚೆನ್ನಾಗಿದೆ.
ನೋಡಿ ಸಚಿನ್.
ಹಾಂ ಆಂಟಿ.
ಸಚಿನ್ ನನ್ನ ದೊಡ್ಡ ಮಗ ಪವನ್ ಸಚಿನ್.
ಹಾಂ, ಹುಡುಗಿ ಡ್ರೆಸ್ ಹಾಕಿದ್ದೀರಾ?
ಓ, ಅವಾಗ ಅವನ್ಗೆ 2 ವರ್ಷ ಕೂದಲು ಮುಡಿ ತಗ್ಸಿರ್ಲಿಲ್ಲ, ಅವಾಗ ತಗ್ಸಿದ್ದೆ ಹಂಗೆ.
ಹಾಂ ಹಾಂ ಹಾಂ.
ದೀಪ ಅವರೇ, ನಿಂಬೆಹಣ್ಣು ಶರ್ಬತ್ ಮಾಡ್ತೀವಿ, ಕುಡ್ಕೊಂಡು ಹೋಗಿ.
ಏ ಹೋಗ. ಆಯಿತು.
30-35 ವರ್ಷದ ಮನೆ ಚಿನ್ನು ಇದು.
ಹೌದಾ, ಕೊಡಿ ಮಾಡಿ.
ನಾನು ಥರ್ಡ್ ಸ್ಟ್ಯಾಂಡರ್ಡ್ ಓದ ಕಟ್ಟಿದ್ವಿ ಮನೆ.
ಇವಾಗ್ಲೂ ಸೌದೆಲಿ ಅಡುಗೆ ಮಾಡ್ತಾರೆ ಅಂದರೆ ಶಬಾಸ್. ಗ್ಯಾಸ್ ಇಟ್ಟಿದ್ದಾರೆ, ಬಟ್ ಇವತ್ತು ಈ ನೀರು ತಂದು ತಿರ್ಗಾ ಹುಳ್ಳಿಕಾಳನ್ನ ಇದರಲ್ಲಿ ಇದೇ ನೀರಲ್ಲಿ ಬೇಯಿಸ್ಬಿಟ್ಟು ಪೂಜೆ ಮಾಡೋದು. ಇವತ್ತು ಈ ಮನೇಲಿ ಅನ್ನ ಮಾಡಂಗಿಲ್ಲ ಅಂತೆ.
ಅಲ್ಲ, ಫ್ರೆಂಡ್ ಮನೆಗೆ ಬಂದಿದ್ದೆ. ನಂದು ಅಪ್ಪನ ಮನೆ ಇದು, ಗಂಡನ ಮನೆ ಮಾಗಡಿ.
ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೋದು ಅನ್ಸುತ್ತೆ.
ಚಿನ್ನು ನೋಡ್ಬಿಟ್ಟು ಹಾಕೊಂಡ್ರಪ್ಪ.
ಹಾಂ,
ಇದು ಕೊಡಿ ನಿಮ್ಗೆ ಏನು
ಆಶಾ ಅಕ್ಕ ಶರ್ಬತ್ ಮಾಡ್ತಿದ್ದಾರೆ.
ಎಲ್ರಿಗೂ ಬನ್ನಿ, ಶರ್ಬತ್ ಕುಡ್ಕೊಂಡು ಹೋಗಿ.
ಆಯಿತು ಅಕ್ಕ.
ಅವರೇ ಕಾಳು ಕೊಟ್ರಂತೆ. ಈ ದೇಶದ ಮೇಲೆ ಯಾವತ್ತು ಅವರೇ ಕಾಳು ನಿನ್ನ ಕಣ್ಣಿಗೆ ಕಾಣದೆ ಹೋಯ್ತದೆ, ಅವತ್ತು ನಾನು ನೋಡ್ಬಿಟ್ಟಿಲ್ಲ ಅಂತ.
ಹಾಂ
ಅವರೇ ಕಾಳು ಪಾಂಡವರಂತೆ.
ಹಾಂ ಹಾಂ.
ನೋಡಿ ಎಷ್ಟು ಅರ್ಥ ಇದೆ ಒಂದು ಅವರೆಕಾಳಲ್ಲಿ, ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು.
ಆಯ್ತದೆ, ಒಂದು ಮುಳ್ಳಕ್ಕಿ ಆಯ್ತದೆ, ಒಂದು ನಿನ್ನ ಬಟ್ಟೆ ಥರ ದಾಳಿಂಬೆ ಆಯ್ತದೆ. ಮೂರು ಥರ ಆಗೋಯ್ತದೆ.
ನಾವು ಅನ್ನ ಬೇಯಿಸಂಗಿಲ್ಲ, ನಾವು ನೈಟ್ ಮಾಡಿದ್ರೆ
ಇವತ್ತು ಅದಕ್ಕೆ ಅನ್ನ ಮಾಡಂಗಿಲ್ಲ ಗೈಸ್,
ಮಜ್ಜಿಗೆ ಇದಾವಲ್ಲ,
ಮಜ್ಜಿಗೆ ನೋಡ್ತೀನಿ ತಡಿಯಪ್ಪ.
ನೀವು ತಿಳ್ಕೊಳ್ಳಿ. ನಿಮ್ಮ ಇದರಲ್ಲೂ ಊರಲ್ಲೂ ಈ ಥರ ಮನೆ ಮುಗಿಸ್ಕೊಂಡು ಇವಾಗ ನಾನು ಆಶಾ ಅಕ್ಕ ಇವಾಗ ವರದರಾಯ ಸ್ವಾಮಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲ ಅಲ್ಲಿ ಹೋಯ್ತೀನಿ ಬಿಡು ನಾನು ಸಾಯಂಕಾಲ.
ಕಾರಲ್ಲಿ ಹೋಗೋದು ಬೇಡ, ಈ ಬಿಸಿಲಲ್ಲಿ ಸ್ವಲ್ಪ ಬಿಸಿಲು ನಮ್ಮ ಮುಖಕ್ಕೆ ತಗೊಂಡು ಮುಖ ಎಲ್ಲ ಟ್ಯಾನ್ ಮಾಡ್ಕೊಂಡು ಹೋಗೋಣ
ಅಯ್ಯ, ಹಂಗೇನಿಲ್ಲ, ಈ ರೋಡಲ್ಲಿ ಕಾರ್ ಹೋಗಲ್ಲ.
ಅಂತ ಇವಾಗ ವರದರಾಯ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ವಿಡಿಯೋ ಮಾಡ್ತೀನಿ, ಆದರೆ ನೋಡೋಣ guys, please keep watching. Guys, ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಆಶಾ ಅಕ್ಕನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಸೆಲ್ಫ್ ಲವ್ ಅನ್ಕೋತೀನಿ. ಜೋರಾಗಿ ಮಾತಾಡೋಕ್ಕಾಗಲ್ಲ, ಅಲ್ಲಿ ಬೇರೆ ಫ್ಯಾಮಿಲಿ ಇದೆ, ಅದಕ್ಕೆ ನಿಧಾನಕ್ಕೆ ಮಾತಾಡ್ಬೋದು.
ಬೇರೆಯವ್ರ ಮನೆಗಿದ್ದಾರೆ.
ಆಶಾ ಅಕ್ಕ ತೋರಿಸು ನಾನು ಹೆಂಗೆ ಕಾಣಿಸ್ತೀನಿ ಹಿಂಗೆ. ಗೈಸ್, ಇಬ್ಬರೂ ಹೆಂಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಹಳ್ಳಿಲಿದ್ದೀವಿ, ತುಂಬ ಪವರ್ ಕಮ್ಮಿ, ಅದಕ್ಕೆ ಟಾರ್ಚ್ ಯೂಸ್ ಮಾಡಿದ್ದೀವಿ. ಹೆಂಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಇಲ್ಲಿ ನೈಟ್ ಹೊತ್ತು ಲೈಟಿಂಗ್ಸ್ ನೋಡಿ, ಇದಕ್ಕಿಂತ ಸಖತ್ತಾಗಿ ಮಾಯಮ್ಮನ ದೇವಸ್ಥಾನದ ಹತ್ರ ರೆಡಿ ಆಗಿರುತ್ತೆ. ಇಲ್ಲಿಂದ ಲೈಟಿಂಗ್ಸು, ತಿರ್ಗಾ ಇಲ್ಲಿಂದ ಲೈಟಿಂಗ್ಸು ಕೂಡ. ಇಲ್ಲಿ ಕೃಷ್ಣ ಸ್ವಾಮಿ ಇದ್ದಾರೆ, ಕೃಷ್ಣ ದೇವರು. ಅಲ್ಲಿ ಗಣೇಶ. ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ನಮಗೆ ಇದು ಸಿಗುತ್ತೆ. ಮಾಯಮ್ಮನ ದೇವಸ್ಥಾನಕ್ಕೆ ಹಿಂಗೆ ಹೋಗ್ಬೇಕು ನಾವು.
ಇವಾಗ ನಾವು ಮಾಯಮ್ಮ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಕಾರ್ ಪಾರ್ಕಿಂಗ್ಗೆ ಪ್ರಾಬ್ಲಮ್ ಆಗುತ್ತೆ. ನಾನು ಏನ್ ಮಾತಾಡ್ತಾ ಇದೀನೋ ಕೇಳಿಸಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ. ಗೈಸ್, ಬೆಳಗ್ಗೆಗೂ ಇವಾಗ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡಿ. ಎಷ್ಟು ಜನ ಸಾಗರ. ದರ್ಶನ ಕ್ಯೂ ಅಲ್ಲಿಂದ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾವಿವಾಗ ಜಾತ್ರೆ ನೋಡಕ್ ಹೋಗ್ತಾ ಇದ್ದೀವಿ. ಇಲ್ಲಿ TV9 ಅವರು ಬಂದಿದ್ದಾರೆ ನೋಡಿ ಗೈಸ್. TV9 ಅವರಲ್ಲ ಅವರು, TV9 ಅವರಲ್ಲ ಅವರು, ನಮ್ಮ ದೇವಸ್ಥಾನದ ವಿಡಿಯೋ ರೆಕಾರ್ಡ್ ಮಾಡೋರು. ಎಸ್, ನೀವು TV9 ಅವರು ಅಂದ್ರಲ್ಲ.
ನಾನು ಹೇಳಿ
ಆಂಟಿ ಕೊಡೋದೇ ಇಲ್ಲ, ದುಡ್ಡೇ ಬರ್ಸಿದೀವಲ್ಲ.
ಗಾಯ್ಸ್,
ಬಡಿತಾ ಇದಾರಲ್ಲ, ಅಲ್ಲೇ ಹೋಗೋಣ.
ಎಲ್ಲಿ ಬಡಿತಾ ಇದಾರೆ?
ಅಲ್ಲಿ ಬಡಿತಾ ಇರೋದ್ರಿಂದ ಕುಣಿತಾ ಇರೋದು. ಮಗು ಕುಣಿತಾ ಇದಾರಲ್ಲ.
ದೇವಸ್ಥಾನದ ಒಳಗಡೆ ಅದು.
ನೀವು ಬಂದ್ರೆ
ಇಲ್ಲ ಇಲ್ಲ, ನೋಡಿ ನೋಡಿ, ನಾನು ನಿನ್ ಹಿಂದೆನೆ ಬರ್ತಾ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಗುರು. ಏನೆಲ್ಲ ಇದೆ ಇಲ್ಲಿ, ಏನೆಲ್ಲ ಸಿಗುತ್ತೆ ನಿಮ್ಗೆ, ಏನೇನ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ ಈ ಜಾತ್ರೆ. ಆಶಾಕ, what you want? Deepu Gowda, Deepu Gowda ಇಲ್ಲೇ ಇದ್ದೀನಿ, ಇಲ್ಲಿ ಬನ್ನಿ.
ಈ ಮಾಯಮ್ಮ, ಈ ದೈತಮ್ಮನ ತಾಯಿ ಜಾತ್ರೆನ ನೋಡೋದಕ್ಕೆ ಎರಡು ಕಣ್ಣು ಸಾಲದಿಲ್ಲ. ಈ ಜಾತ್ರೆ ವಿಡಿಯೋ ಮಾಡಬೇಕಾ ಅಂತ ಕೇಳೋರಿಗೆ, ಹೌದು, ನನಗೆ ಈ ತಾಯಿ ಸಿಕ್ಕಾಪಟ್ಟೆ ಸ್ಪೆಷಲ್ಲು. ನೀವೆಲ್ಲಾದರೂ ಕೂತ್ಕೊಂಡು ಏನಾದರೂ ಒಂದು ಯೋಚನೆ ಮಾಡ್ತೀರಿ, ಅದಕ್ಕೆ ಸೊಲ್ಯೂಷನ್ನು ತಾಯಿ ಮಾಯಮ್ಮ ದೈತಮ್ಮ ಅಂತ ನಿಮ್ಮ ಬಾಯಿಂದ ಹೇಳಿ ಒಂದು ಹಣ್ಣುಕಾಯಿ ಪೂಜೆ ಕೊಡ್ತೀನಿ ಅಂತ ಹೇಳಿದ್ರೆ ಸಾಕು.
ಶ್ರೀ
ಏನು ಏನು
ನಂದಿ ಧ್ವಜ ಧ್ವಜ.
ನಂದಿ ಧ್ವಜ. ಆ ನಂದಿ ಧ್ವಜನ ಯಾವುದೇ ದೇವ್ರ ಎತ್ಬೇಕಾದ್ರೆ ನಂದಿ ಧ್ವಜ ಫಸ್ಟ್ ಇರ್ಬೇಕು. ಆಮೇಲೆ ಪಟ್ಟದ ದೇವರು ಇವರೆಲ್ಲ ಕಂಟಿನ್ಯೂ ಮಾಡೋದು.
ಟೈಮು 1 ಗಂಟೆ ಆಗ್ತಾ ಬರ್ತಾ ಇದೆ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಪಾಪ ಆಶಾಕಂಗ್ ನಿದ್ದೆ ಬರ್ತಾ ಇದೆ. ಇನ್ನ 3 ಅವರ್ ಆದ್ಮೇಲೆ ದೇವ್ರು ಬರ್ತಾರೆ. ಅಲ್ಲಿವರೆಗೂ ಇವ್ರಿಗೆ ಇಲ್ಲೇ ರೆಸ್ಟ್ ಕೊಡ್ತೀನಿ.
ಏನ್ ಮಾತಾಡ್ಬೇಕು ಜಾತ್ರೆ ಬಗ್ಗೆ?
ಹಾ, ಇವಾಗ ಆಲ್ಮೋಸ್ಟ್ 4 ಗಂಟೆ ಆಗಿದೆ. ಎಲ್ಲಾರ್ಗು ಟಯರ್ಡ್ ಆಗ್ಬಿಟ್ಟಿದೆ. ಅದಕ್ಕೇನೆ ದೈತಮ್ಮಂದು ತಿರ್ಗಾ ಕೋಣ ಚಿಕ್ಕಮ್ಮಂದು ಮಾರಮ್ಮ ಮಾಯಮ್ಮಂದು ನೋಡಿಲ್ಲ. ನಾಳೆ ಬೆಳಿಗ್ಗೆ ವಿಡಿಯೋ ನೀಟಾಗಿ ಪೋಸ್ಟ್ ಮಾಡ್ತೀನಿ. 3 ಜನ ಹೆಂಗ್ ಕಾಣಿಸ್ತಿದ್ರು ಅಂತ.
ನೈಟೆಲ್ಲ ನಿದ್ದೆ ಮಾಡ್ದಲೆ ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ. ಪಾಪ ಆಶಾ ಅಕ್ಕ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ನಾನು ಇವತ್ತು ಬುಧವಾರ ಹಿಂಗೆ ರೆಡಿ ಆಗಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಇನ್ನೊಂದ್ಸಲಿ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡೋದು. ಅಲ್ಲಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. Keep watching. ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಇದು ಬುಧವಾರದ್ದು ದೈತಮ್ಮನ ವಾರಕ್ಕೆ ಅವೆಲ್ಲ ಅಡುಗೆ ನಾನ್ ವೆಜ್ ಮಾಡಿಕೊಂಡು ತಿನ್ಕೊಂಡು ಇಲ್ಲೇ. ನೈಟಿಗೂ ಇವಾಗಲೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ನೈಟೆಲ್ಲ ಕಾರ್ಗಳಿತ್ತು, ಇವಾಗ ಕಾರ್ ಕಮ್ಮಿ ಇದೆ. ಅಷ್ಟೇ ಡಿಫ್ರೆನ್ಸ್, ನಥಿಂಗ್ ಎಲ್ಸ್. ಎಷ್ಟು ಕಾರ್ಗಳಿದ್ದಾವೆ ಯಪ್ಪ ದೇವ್ರೆ, ಬಿಸಿಲು ಬೇರೆ. ಬನ್ನಿ ಹೋಗೋಣ. ಬುಧವಾರದ್ದು ಹೆಂಗಿರುತ್ತೆ ಸಿಂಪಲ್ ಆಗಿ ಶಾರ್ಟ್ ಆ್ಯಂಡ್ ಫಾರ್ಮ್ ಆಗಿ ಈ ವಿಡಿಯೋನ ಮುಗಿಸ್ತೀನಿ ದೈತಮ್ಮಂದು ಬುಧವಾರದ ಬ್ಲಾಗಲ್ಲಿ. ಓಕೆ, ಬನ್ನಿ ಹೋಗೋಣ. ಹೆಂಗಿದೆ ನೋಡಿ, ಎಷ್ಟು ಕ್ರೌಡ್ ಇದೆ ಅಂದರೆ ನೈಟ್ ಕಂಪೇರ್ ಮಾಡಿದ್ರೆ ಇವಾಗ ಅಷ್ಟೊಂದೇನು ಕ್ರೌಡ್ ಇಲ್ಲ, ನಾರ್ಮಲ್ ಆಗಿದೆ ಅಲ್ಲ ಅಕ್ಕ? ಆಶಾಕ ಹಿಂಗೆ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಶಾಕ ನನ್ ತೋರ್ಸು, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ, ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯ್ತಾ? ಆಯ್ತು ಮೇಡಮ್. ಏನೋ ಕಾಣಿಸ್ತಾ. ಇವತ್ತು ಮಾರ್ನಿಂಗ್ ಜಾತ್ರೆ ಹಿಂಗಿದೆ, ಆದ್ರೆ ನಮ್ ದೈತಮ್ಮನಿಗೆ ಹಂದಿ ಹೊಡಿತಾರೆ. ಹಂದಿ ಪೂಜೆಯಿಂದ ಹಿಡ್ದು ನಾನ್ ವೆಜ್ ಇಂದ ಹಿಡ್ದು ಇವತ್ತೆಲ್ಲ ಇವತ್ತಿರುತ್ತೆ. ಜನ ಎಸ್ಟರ್ಡೇ ನೈಟ್ಗಿಂತ ಸ್ವಲ್ಪ ಒಂದು ರೇಂಜಿಗೆ ಓಕೆ ಕಮ್ಮಿ ಆಗಿದ್ದಾರೆ. ಇವಾಗ ನಾನು ಕೋಣೆಚಿಕ್ಕಮ್ಮ ತಿರ್ಗಾ ಆಂಜನೇಯ ಸ್ವಾಮಿನ ನೋಡ್ಕೊಂಡು ಬ್ಯಾಂಗ್ಳೂರಿಗೆ ತಿರ್ಗಾ ರಿಟರ್ನ್ ಹೊರಡೋದು ಅಷ್ಟೇ. TV9 TV9 ಹಂದಿ ಮರಿ ಅಕ್ಕ, ಹಂದಿ ಮರಿ. ಬ್ಯಾಕ್ಗ್ರೌಂಡ್ ಎಲ್ಲ ನೋಡ್ತಿರ್ಬೋದು. ಇವತ್ತು ನಾನ್ ವೆಜ್ಜು ಬುಧವಾರ ಫಂಕ್ಷನ್ ಇದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗಿರುತ್ತೆ ಅನ್ಕೋತೀನಿ. ಲಾಸ್ಟ್ ಟೈಮ್ ನಾನು ಬಂದಾಗ 2.7 ವ್ಯೂಸ್ ಹೋಗಿದೆ. ಇದು ಅದಕ್ಕಿಂತ ಜಾಸ್ತಿ ಹೋಗಲಿ ಅಂತ ನನ್ನ expectation. Thank you so much. Bye bye.